ನಾನ್ ಕ್ರಿಶ್ಚಿಕಾ, ನಾನು ಒಬ್ಬ MANGALAMUKHI. ಸೊ ನಾನ್ ಹುಟ್ಟಿದ್ದೆಲ್ಲ ಮಣಿಪಾಲದಲ್ಲಿ, ನನ್ನ ಎಜುಕೇಶನ್ ಕೂಡ ಎಲ್ಲಾನು ಮಣಿಪಾಲದಲ್ಲಿ, ಎಂ ಕಾಮ್ ವರೆಗೆ ಮಣಿಪಾಲದಲ್ಲಿ ಓದಿದೆ. ಬಿ ಎಡ್ ಅನ್ನ ಧಾರವಾಡ ಯೂನಿವರ್ಸಿಟಿ ಭಟ್ಕಳಲ್ಲಿ ಮಾಡಿದೆ.
ನಮಸ್ತೆ, NAMMA KARLA ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು KARKALAದ ಒಂದು ವಿದ್ಯಾಸಂಸ್ಥೆಯಲ್ಲಿ ಬಂದು ಸೇರಿದ್ದೇವೆ. ಬದುಕು ಒಡ್ಡುವ ಅನೇಕ ಸವಾಲುಗಳಿಗೆ ನಾವು ಸಮರ್ಥವಾಗಿ ಸವಾಲುಗಳನ್ನ ಎದುರಿಸಬೇಕಾಗ್ತದೆ. ಅಂತ ಸವಾಲುಗಳನ್ನ ಎದುರಿಸಿದಂತಹ ಒಬ್ಬ MANGALAMUKHI ಶಿಕ್ಷಕಿ ನಮ್ಮೊಂದಿಗಿದ್ದಾರೆ. ಅವರು ಜೀವನವನ್ನ ಹೇಗೆ ಎದುರಿಸಿದ್ದಾರೆ, ಅವರ ಬದುಕಿನ ಆ ಬದಲಾವಣೆಗಳು ಹೇಗಾಯ್ತು, ಅಥವಾ ಅವರ ಜೀವನದಲ್ಲಿ ಅವರು ತೆಗೆದುಕೊಂಡ ನಿರ್ಧಾರಗಳು ಹೇಗೆ ಅವರನ್ನ ಇವತ್ತು ಶಿಕ್ಷಕಿಯಾಗಿ ರೂಪಿಸಿದೆ ಅನ್ನುವಂಥ ವಿಚಾರಧಾರೆಗಳನ್ನ ಅವರ ಮೂಲಕವೇ ತಿಳ್ಕೊಳ್ಳೋಣ ಬನ್ನಿ. ಕ್ರಿಶ್ಚಿಕಾ ಮೇಡಮ್ ಅವರಿಗೆ ಸ್ವಾಗತಗಳನ್ನ ಕೊಡ್ತಾ, ಮೇಡಮ್ ತಮ್ಮ ಒಂದಷ್ಟು ವಿಚಾರಧಾರೆಗಳನ್ನ ನಮ್ಮೊಂದಿಗೆ ಹಂಚ್ಕೋಬೋದಾ?
ಅಂದ್ರೆ ನಾನು ಎಂ ಕಾಮ್ ವರೆಗೆ ನಾನು ನನ್ನನ್ನ ತೋರಿಸಿಕೊಂಡಿಲ್ಲ, ಹೊರಗಡೆ ತೋರಿಸಿಕೊಂಡಿಲ್ಲ. ಬಿ ಎಡ್ ಅನ್ನುವಂತ ಸಿಚುವೇಶನ್ ಅಲ್ಲಿ ನಾನು ನನ್ಗೇನೆ ಏನು ಅನ್ಸ್ತು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ ನಮ್ಗೆ ಅಂತ ಹೇಳಿದ್ರೆ, ನಾವು ಒಂದು ಬಾಯ್ ಡ್ರೆಸ್ ಅಲ್ಲೇ ಇದ್ದು ನಾವು ಒಳಗಿಂದ ನಮ್ಗೆ ಹೆಣ್ಣಾಗಿ ನಾವು ಬದುಕ್ತಾ ಇದ್ದೇವೆ, ಆದ್ರೆ ಹೊರಗಿನ ಜನತೆಗೆ ನಾವು ತೋರಿಸುವಾಗ ನಮ್ಮನ್ನ ಬಾಯ್ ಆಗಿ ತೋರಿಸ್ತೇವೆ. ಸೊ ಅದು ನಮ್ಗೆ ತುಂಬಾ ಕಷ್ಟ ಆಗ್ತದೆ. ಆ ಬಿ ಎಡ್ ಟೈಮ್ ಅಲ್ಲಿ ನಾನು ನನ್ನನ್ನ ಓಪನ್ ಅಪ್ ಆಗಿ ಮಾಡ್ಕೊಂಡೆ ನನ್ನ ಮನೆಯಲ್ಲಿ. ಬಟ್ ಅಲ್ಲಿಯವರೆಗೆ ನನ್ಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ನಾನು ಒಂದು ಏನು ಸಣ್ಣ ಸಣ್ಣ ಮಗುವಾಗಿದ್ದಾಗ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗಲ್ಲ, ನಾವು ಹುಟ್ಟೋದು ಒಂದು ಹುಡುಗನಾಗಿಯೇ ಹುಟ್ಟಿ ಅದರ ನಂತರ ಬೆಳೀತಾ ಬೆಳೀತಾ ನಮ್ಮ ಮನಸ್ಸು ಹೆಣ್ಣಾಗಿರುತ್ತೆ, ಬೆಳೀತಾ ಬೆಳೀತಾ ಹೆಣ್ಣಾಗುತ್ತೆ. ನಾವು ಹುಟ್ಟೋವಾಗ್ಲೇ ನಮ್ಮ ಮನಸ್ಸು ಹೆಣ್ಣಾಗಿರ್ಬೋದೇನೋ, ಬಟ್ ನಮ್ಗೆ ಅದು ಗೊತ್ತಾಗಲ್ಲ. ನಮ್ಗೆ ತಿಳುವಳಿಕೆ ಬರುವಾಗ ನಾನೊಬ್ಬ ಹೆಣ್ಣು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿರುತ್ತೆ. ಅದ್ರ ನಂತರ ಅದ್ರ ನಂತರ ನಾನು ಮುಂದೆ ಹೋಗ್ತೇನೆ, ಮುಂದೆ ನನ್ನ ಎಜುಕೇಶನ್ ಅನ್ನು ಮುಗಿಸ್ತೇನೆ. ಆ ಸಿಕ್ಸ್ತ್ ಸೆವೆಂತ್ ಟೈಮ್ ಅಲ್ಲಿ ನನ್ಗೆ ಏನು ಅಂತ ಹೇಳಿದ್ರೆ, ನಾನೊಬ್ಬ ಹೆಣ್ಣಾಗಿ ನಾನು ಯಾಕೆ ಹೆಣ್ಣಿನ ಡ್ರೆಸ್ ಹಾಕ್ಬಾರ್ದು ಅನ್ನೋವಂತ ಥಿಂಕಿಂಗ್ ಬಂದಾಗ ನಾನು ಫಸ್ಟ್ ಟೈಮ್ ನಾನು ಸಾರಿ ಉಟ್ಟದ್ದು ಆ ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ. ಆವಾಗ ನಾನು ಆ ತುಂಬಾನೇ ಖುಷಿ ಪಟ್ಟೆ, ತುಂಬಾ ಹ್ಯಾಪಿ ಆದೆ. ಯಾಕೆ ಅಂತ ಹೇಳಿದ್ರೆ, ನನ್ನ ನಾನು ನೋಡುವಾಗ ಕನ್ನಡಿ ಮುಂದೆ ನಿಂತು ನಾನು ನೋಡುವಾಗ ನಾನು ಏನು ಹೇಳೋದು, ಆ ಹೆಣ್ಣಿಗೆ ಹೆಣ್ಣಿಗೂ ನನ್ಗೂ ಏನು ಅಹ್ ಏನು ವ್ಯತ್ಯಾಸನೇ ಇಲ್ಲ, ಡಿಫ್ರೆನ್ಸೇ ಇಲ್ಲ ಅನ್ನುವಷ್ಟು ನನ್ಗೆ ಹ್ಯಾಪಿನೆಸ್ ಆಯ್ತು. ಅದ್ರ ನಂತರ ಸೆವೆಂತ್ ಏಯ್ತ್ ಅಲ್ಲಿ ನಾವು ಏನು ಮೆಚುರಿಟಿ ಅಂತ ಬರುತ್ತೆ, ಬಾಯ್ಗೊಂದು ಗರ್ಲಿಗೊಂದು ಮೆಚುರಿಟಿ ಅಂತ ಹೇಳುವಾಗ ಆ ಸಿಚುವೇಶನ್ ಅಲ್ಲಿ ನನ್ನಲ್ಲಿ ಚೇಂಜಸ್ ಇದೆ, ಅಟಿಟ್ಯೂಡ್ಸ್ ಅಲ್ಲಿ ಚೇಂಜಸ್ ಇದೆ, ನನ್ನ ವಾಯ್ಸ್ ಅಲ್ಲಿ ಚೇಂಜಸ್ ಇದೆ ಅಂತ ಹೇಳುವಾಗ ನಮ್ಮ ನಮ್ಮನ್ನ ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಬಾಯ್ಸ್ ಆಗಿರ್ಲಿ ಅಥವಾ ಗರ್ಲ್ಸ್ ಆಗಿರ್ಲಿ, ನಮ್ಮ ನಮ್ಮ ಜೊತೆ ಕಲಿಯುವವರಾಗಿರ್ಲಿ, ಆರ್ ಎಲ್ಸ್ ನಮ್ಮ ಹೊರಗಡೆ ಯಾರಿದ್ದಾರೆ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅಥವಾ ಸೊಸೈಟಿನೇ ಒಂಥರ ಟೀಸ್ ಮಾಡ್ಲಿಕ್ಕೆ. ಅದ್ರ ನಂತರ ಅದ್ರ ನಂತರ ನಾವು ಟೆಂತ್ ಲೆವೆಂತ್ ಅಲ್ಲಿ ಹೇಳುವಾಗ ನಮ್ಗೆ ತುಂಬಾನೇ ಈಗರ್ ಆಗುತ್ತೆ ಅಂತ ಹೇಳಿದ್ರೆ, ನಾ ನಾನು ಒಂದು ಹುಡುಗಿಯಾಗಿ ನಾನು ಈ ಡ್ರೆಸ್ ಎಲ್ಲ ಹಾಕ್ಲೇಬೇಕು, ನನ್ಗೆ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದೆಲ್ಲ ಅನ್ನುವಂಥದ್ದೆಲ್ಲ ಅನಿಸುತ್ತೆ. ಆದ್ರೆ ನಾನು ಒಂದು ನನ್ಗೆ ಏನು ಛಲ ಇತ್ತು ಅಂತ ಹೇಳಿದ್ರೆ, ಟೆಂತ್ ಮುಗಿಸಿದ್ಮೇಲೆ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದದ್ರಿಂದ ನನ್ನ ಟೆಂತ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂತು. ಅದ್ರ ನಂತರ ನಾನು ಸೈನ್ಸಿಗೆ ಜಾಯಿನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಬಟ್ ನನ್ನ ಆಂಬಿಷನ್ ಏನಿತ್ತು ಅಂತ ಹೇಳಿದ್ರೆ ಡಾಕ್ಟರ್ ಅಥವಾ ಟೀಚರ್ ಅಂತಾನೆ ಇತ್ತು. ಸೊ ಡಾಕ್ಟರ್ ಆಗ್ಲಿಕ್ಕೆ ಸೈನ್ಸ್ ತಗೊಳ್ಳಿಲ್ಲ ನಾನು. ಸೊ ಹಾಗಾಗಿ ಕಾಮರ್ಸ್ ತಗೊಂಡೆ. ಕಾಮರ್ಸ್ ತಗೊಂಡ ಕೂಡಲೇ ನನ್ಗೆ ಬಂದದ್ದು ನಾನು ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ಬೇಕು ಅಂತ. ಸೊ ಆ ನಾನು ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ಇದ್ದೇನೆ ಅನ್ನುವಂಥದ್ದು ನನ್ಗೆ ತುಂಬಾನೇ ಹ್ಯಾಪಿನೆಸ್. ಸೊ ಅಲ್ಲಿ ನಾನು ಮತ್ತೆ ಕಂಟಿನ್ಯೂ ನನ್ನ ಏನು ಡಿಗ್ರಿ ಆಗಿರ್ಬೋದು ಅಥವಾ ಪಿ ಜಿ ಆಗಿರ್ಬೋದು, ಅದೆಲ್ಲ ಮನ್ಸಲ್ಲಿ ಇಟ್ಕೊಂಡಿದ್ದದ್ದು ಏನು ಅಂತ ಹೇಳಿದ್ರೆ ಟೀಚಿಂಗ್. ಸೊ ಟೀಚಿಂಗ್ಗೋಸ್ಕರ ಅದರ ಬೇಸಲ್ಲಿಯೇ ನಾನು ಹೋದೆ. ಎಂ ಕಾಮ್ ಮುಗಿಸಿದೆ. ಎಂ ಕಾಮ್ ಮುಗಿಸಿ ಒಂದು ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡಿದೆ. ಟೂ ಇಯರ್ಸ್ ವರ್ಕ್ ಮಾಡಿದೆ, ಟೂ ಟು ತ್ರೀ ಇಯರ್ಸ್. ಅದರ ನಂತರ ಬಿ ಎಡ್ ಮಾಡಿದೆ. B Ed two thousand twenty two ಅಲ್ಲಿ ಬಿ ಎಡ್ ಮುಗೀತು. ಬಿ ಎಡ್ ಮುಗ್ದ ನಂತರ ನಾನು ಬಿ ಎಡ್ ಮುಗಿಯುವ ಅಂದ್ರೆ ಬಿ ಎಡ್ ನ ಇನ್ ಬಿಟ್ವೀನ್ ಅಲ್ಲಿ ನಾನು ಓಪನ್ ಅಪ್ ಆದೆ ಮನೆಗೆ. ಬಟ್ ಮನೆಯಲ್ಲಿ ಆಕ್ಸೆಪ್ಟ್ ಮಾಡಿಲ್ಲ. ಯಾವುದೇ ಮಂಗಳಮುಖಿಯನ್ನ ಅವರ ಮನೆಯವರು, ಹೆತ್ತವರು ಆಗಿರ್ಬೋದು ಅಥವಾ ಅವರ ರಿಲೇಟಿವ್ ಆಗಿರ್ಬೋದು, ಯಾರು ಕೂಡ ಆಕ್ಸೆಪ್ಟ್ ಮಾಡಲ್ಲ. ಅದೇ ರೀತಿ ನನ್ನನ್ನು ಆಕ್ಸೆಪ್ಟ್ ಮಾಡಿಲ್ಲ ಮನೆಯವರು. ಬಟ್ ಸ್ಟಿಲ್ ನಾನ್ ನನ್ನ ಡಿಸಿಷನ್ ಏನು ಅಂತ ಹೇಳಿದ್ರೆ, ನಾನು ಓಪನ್ ಅಪ್ ಆದಾಗ ನಾನು ಮನೆಯಲ್ಲಿ ಹೇಳಿದಾಗ ನಾನು ಹೀಗಿದ್ದೇನೆ, ನಾನೊಬ್ಬ MANGALAMUKHI, ನನ್ನ ನನ್ನ ಏನು ನನ್ನ ಅಟಿಟ್ಯೂಡ್ ಅನ್ನ ಅಥವಾ ನನ್ನ ಅಟಿಟ್ಯೂಡ್ ಅಲ್ಲ, ನನ್ನ ಅಟೈರ್ ಅನ್ನ ಚೇಂಜ್ ಮಾಡ್ಕೋಬೇಕು. ನನ್ ನನ್ ಮನ್ಸಲ್ಲಿ ನಾನು ಹೆಣ್ಣಾಗಿದ್ದೇನೆ, ಬಟ್ ನೋಡುವಾಗ ಹೊರಗಡೆ ನೋಡುವಾಗ ಎಲ್ಲರಿಗೂ ಗಂಡಾಗಿ ಕಾಣ್ತಾ ಇದ್ದೇನೆ, ಅದು ನನ್ಗೆ ಬೇಡ. ಸೊ ನಾನ್ ಹೆಣ್ಣಾಗ್ಬೇಕು ಅಂತ ಹೇಳಿ ನಾನು ಅದನ್ನ ಹೇಳಿದೆ. ಅದನ್ನ ಹೇಳಿದಾಗ ನನ್ಗೆ ಮನೆಯವರು ಒಪ್ಲಿಲ್ಲ, ಆಗುದಿಲ್ಲ, ನೀನು ಈ ರೀತಿ ಬದುಕ್ಬೇಕು ಅಂತ ಹೇಳಿದ್ರೆ, ಒಂದು ಮಂಗಳಮುಖಿಯಾಗಿ ಬದುಕ್ಬೇಕು ಅಂತ ಹೇಳಿದ್ರೆ ನೀನ್ ಬೆಗ್ಗಿಂಗ್ಗೆ ಹೋಗ್ಬೇಕು ಅಥವಾ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದಕ್ಕೆ ಹೋಗ್ಬೇಕು ಅನ್ನುವಂಥದ್ದನ್ನ ಮನೆಯಲ್ಲಿ ಹೇಳಿದ್ರು. ಬಟ್ ನಾನ್ ಆವಾಗ ಹೇಳಿದ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲ, I am educated. So ನಾನು ಎಜುಕೇಟೆಡ್ ಆಗಿದ್ದೇನೆ, ಅಲ್ಲಿ ಯಾರು ವರ್ಕ್ ಮಾಡ್ ವರ್ಕ್ ಮಾಡ್ತಾ ಇದ್ದಾರೆ ಅಥವಾ ಬೆಗ್ಗಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಕಲ್ತಿಲ್ಲ, ಕಲಿಯದೇ ಇದ್ದದ್ರಿಂದ ಅವರಿಗೆ ಅನಿವಾರ್ಯ ಅದು. ಬಟ್ ನಾನ್ ಕಲ್ತಿದ್ದೇನೆ, ಸೊ ನಾನ್ ಕಲ್ತವಳು ನಾನ್ ಯಾಕೆ ಆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ ನಾನ್ ಆವಾಗ ಡಿಸೈಡ್ ಮಾಡಿದೆ. ಸೊ ಅದ್ರ ನಂತರ ನಂದು ಬಿ ಎಡ್ ಮುಗಿಸಿದ ಮೇಲೆ ನಂದು ಸರ್ಜರಿ ಆಯ್ತು. ನಾನು ಜೆಂಡರ್ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಂಡೆ. ಅದ್ರ ನಂತರ ನಾನು ಒನ್ ಇಯರ್ ಗ್ಯಾಪ್ ತಗೊಂಡೆ. ಟ್ರಾನ್ಸ್ಫಾರ್ಮೇಶನ್ ಆದ ಮೇಲೆ ಒನ್ ಇಯರ್ ಗ್ಯಾಪ್ ತಗೊಂಡೆ. ಅದ್ರ ನಂತರ ಮತ್ತೆ ಸ್ಕೂಲಿಗೆ ಜಾಯಿನ್ ಆಗ್ಬೇಕು ಅಂತ ಹೇಳಿ ಹಠ ನನ್ಗೆ ತುಂಬಾನೇ ಇತ್ತು. ನನ್ನ ಇನ್ಸ್ ನನ್ಗೆ ಇನ್ಸ್ಪೈರ್ ಯಾರು ಅಂತ ಹೇಳಿದ್ರೆ, ಮಣಿಪಾಲದಲ್ಲಿ ಒಬ್ರು TRANSGENDER ಕೆ ಎಂ ಸಿ ಅಲ್ಲಿ ಇದ್ರು, ತ್ರಿನೇತ್ರ ಅಂತ ಡಾಕ್ಟರ್ ಅವರು. ಸೊ ಅವರು ಅಲ್ಲಿಯೇ ಎಂ ಬಿ ಬಿ ಎಸ್ ಮುಗಿಸಿ ಅಲ್ಲಿ ಅವರು ವರ್ಕ್ ಮಾಡ್ತಾ ಇದ್ರು. ಇವಾಗ ಅವ್ರು ಇಲ್ಲ. ಸೊ ಅವ್ರು ನನ್ಗೆ ಇನ್ಸ್ಪೈರ್ ಆಗಿದ್ರು. ಅಂತ ಹೇಳಿದ್ರೆ ನಾವು ಕೂಡ ಯಾಕೆ ವರ್ಕ್ ಮಾಡಬಾರ್ದು, ನಾವು ಕೂಡ ಎಜುಕೇಟೆಡ್, ನಾವು ಕೂಡ ಕಲ್ತಿದ್ದೇವೆ, ಈವನ್ we are able ಅಲ್ವಾ, ಸೊ ನಾನ್ ಯಾಕೆ ವರ್ಕ್ ಮಾಡಬಾರ್ದು ಅನ್ನುವಂಥದ್ದು ನಂಗೆ ತುಂಬಾನೇ ಹಠ ಇತ್ತು. ಸೊ ಅದ್ರ ನಂತರ ಸರ್ಜರಿ ಆಯ್ತು. ನನ್ ಸರ್ಜರಿ ಆದ ಮೇಲೆ ನಾನು ಹಠ ಹಿಡ್ದು ನಂಗೆ ಇದ್ದೇ ವರ್ಕಿಗೆ ಹೋಗ್ಬೇಕು, ನಾನು ಟೀಚಿಂಗೇ ಹೋಗ್ಬೇಕು ಅನ್ನುವಂತ ಇದ್ರಲ್ಲಿ ಇದ್ದೆ. ಬಟ್ ಟೀಚಿಂಗೇ ಹೋಗ್ಬೇಕು ಅಂತ ಹೇಳಿದಾಗ ಕೆಲವೊಂದು ಸ್ಕೂಲ್ಸಿಗೆ ನಾನು ಎಷ್ಟೋ ಸ್ಕೂಲ್ಸಿಗೆ ಮೇಲ್ ಮಾಡಿದ್ದೇನೆ, ರೆಸ್ಯೂಮ್ ಅನ್ನ ಮೇಲ್ ಮಾಡಿದ್ದೇನೆ, ಹತ್ತಿ ಇಳ್ದಿದ್ದೇನೆ. ಬಟ್ ಆ ಸ್ಕೂಲಲ್ಲಿ ಏನು ಅಂತ ಹೇಳಿದ್ರೆ, ಕೆಲವೊಂದು ಸ್ಕೂಲಲ್ಲಿ ನಂಗೆ ರಿಪ್ಲೈ ಬರಲ್ಲ. ಬಟ್ ಕೆಲವೊಂದು ಸ್ಕೂಲಲ್ಲಿ ರಿಪ್ಲೈ ಬಂದಿದೆ, ಬಟ್ ಅವ್ರೇನು ಏನು ಹೇಳಲೂ ಇಲ್ಲ. ಸೊ ಹಾಗಾಗಿ ನನ್ಗೆ ನನ್ಗೆ ಎಂತ ಆಯ್ತು ಅಂತ ಹೇಳಿದ್ರೆ, ನಾನು ಇನ್ನು ಬೇರೆ ಯಾವ್ದಾದ್ರು ಸೆಕ್ಟರ್ಸ್ ಅಲ್ಲಿ ಮಾಡುವ, ಟೀಚಿಂಗೇ ನಾನ್ ಬೇಕು ಅಂತ ಹೇಳಿದ್ರೆ ನನ್ಗೆ ಮೇ ಬಿ ಕೆಲಸ ಸಿಗಲ್ವೇನೋ ಅನ್ನುವಂತ ಇದ್ರಲ್ಲಿ ನಾನು ಬೇರೆ ಸೆಕ್ಟರ್ಸ್ ಅಲ್ಲಿಯೂ ಹುಡುಕಿದೆ. ಬಟ್ ನನ್ಗೆ ಅಲ್ಲಿಯೂ ಕೂಡ ಎಂತ ಅಂತ ಹೇಳಿದ್ರೆ, ಒಂದು TRANSGENDER ಆಗಿ ನಾನು ಆ ಜಾಬ್ ಬೇಕು ಅಂತ ನಾನು ನಿಂತಾಗ ನನ್ನ ಅವ್ರು ಕೇಳಿದ್ದು ನನ್ನ it is the questions are not related about my qualification or my job, but they asked about my body. So ನನ್ನ ಫಿಸಿಕ್ ನನ್ನ ಫಿಸಿಕಲ್ ಅಥವಾ ನನ್ನ ಏನು ಚೇಂಜಸ್ ಏನಾಯ್ತು, ವೇರಿಯೇಷನ್ಸ್ ಏನಿತ್ತು ಬಾಡಿಯಲ್ಲಿ, ಸೊ ಅದ್ರ ಬಗ್ಗೆ ಕೇಳಿದ್ರು. ಆವಾಗ ನನ್ಗೆ ಅನ್ಸಿತು, ಆಕ್ಚುಲಿ ನಮ್ಮ ಜನ್ಮ ಎಷ್ಟು ಕೆಟ್ಟದು ಅಂತ ಹೇಳಿದ್ರೆ, ಒಂದು ಒಂದು ಗಂಡಾಗಿರ್ಲಿ ಅಥವಾ ಯಾವುದೇ ಒಂದು ಹೆಣ್ಣಾಗಿರ್ಲಿ, ಸೊಸೈಟಿ ನೋಡುವಂತದ್ದು ನಮ್ಮನ್ನ ಬರೇ ಆ ಸೆಕ್ಸ್ ಅನ್ನುವಂತ ಪಾರ್ಟ್ ಅಲ್ಲಿ ಮಾತ್ರ ನೋಡ್ತಾರೆ ಹೊರತು ನಾವು ಕೂಡ ನಾರ್ಮಲ್ ಪರ್ಸನ್, ನಮಗೂ ಕೂಡ ಹಾರ್ಟ್ ಫೀಲಿಂಗ್ಸ್ ಇದೆ ಅನ್ನುವಂಥದ್ದನ್ನ ಯಾರು ಕೂಡ ಥಿಂಕೆ ಮಾಡೋದಿಲ್ಲ ಥಿಂಕೆ ಮಾಡೋದಿಲ್ಲ. It is like we are the sex toys. ನಾವು TRANSGENDER ಸೆಕ್ಸ್ ಟಾಯ್ಸ್ ಅನ್ನುವಂಥದ್ದೇ ಅವರ ಮೈಂಡ್ ಅಲ್ಲಿ, ಆರ್ ಎಲ್ಸ್ ಬೆಗ್ಗಿಂಗ್ ಅಂದ್ರೆ ನಾವು ಬೇಕಂತ ಮಾಡ್ತಾ ಇದ್ದೇವೆ ಅಂತ. ಬಟ್ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ ಸೊಸೈಟಿಗೆ, ನಾವು ಬೇಕಂತ ಯಾರು ಕೂಡ ಬೆಗ್ಗಿಂಗ್ ವರ್ಕೋ ಮಾಡ್ತಾ ಇಲ್ಲ. It is ಅವರಿಗೆ ಅನಿವಾರ್ಯ, ಮ್ಯಾಂಡೇಟರಿ ಅವರಿಗೆ. ಯಾಕಂತ ಹೇಳಿದ್ರೆ ಅವರು ಅವರನ್ನ ಯಾವತ್ತೂ ಸಣ್ಣ ವಯಸ್ಸಲ್ಲಿ ಅವರನ್ನ ಮನೆಯಿಂದ ಹೊರಗೆ ದೂಡಿರ್ತಾರೆ. ಎಷ್ಟೋ ಎಷ್ಟೋ ಆ ಏನ್ ಹೇಳುವಂತದ್ದು, ಆ ಟೆಂತ್ ಲೆವೆಂತ್ ಅಲ್ಲಿ ಎಷ್ಟೋ ಅವರನ್ನ ರೇಪ್ ಮಾಡಿರ್ತಾರೆ. ಸೊ ಟ್ರಾನ್ಸ್ಜೆಂಡರ್ಸ್ ಅನ್ನ ಅವ್ರ ಸಣ್ಣ ವಯಸ್ಸಲ್ಲಿ ಅವರನ್ನ ಹೊರಗಡೆ ದೂಡಿರ್ತಾರೆ, ಹೊರಗಡೆ ಬಂದಿರ್ತಾರೆ. ಏನ್ ಆ ಟೈಮ್ ಅಲ್ಲಿ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಅವರು ಏನು ವರ್ಕ್ ಅಥವಾ ಬೆಗ್ಗಿಂಗ್ ಅನ್ನ ಮಾಡ್ತಾರೆ. ಸೊ ನಾನು ಏನ್ ಇದ್ ಮಾಡಿದ್ದೆ ಅಂತ ಹೇಳಿದ್ರೆ, ಅವರನ್ನ ಇನ್ಸ್ಪೈರ್ ಆಗಿಟ್ಕೊಂಡು, ಡಾಕ್ಟರ್ ತ್ರಿನೇತ್ರವನ್ನ ಇನ್ಸ್ಪೈರ್ ಆಗಿಟ್ಕೊಂಡು ನಾನು ಹೀಗೇನೆ ಇರ್ಬೇಕು ಅನ್ನುವಂಥದ್ದು ನನ್ಗೆ ತುಂಬಾನೇ ಏನು ತುಂಬಾನೇ ಕಾಡ್ತಾ ಇತ್ತು. ಸೊ ಹಾಗಾಗಿ ನಾನು ಓಕೆ ಅಲ್ಲಿಗೆ ಹೋದಾಗ ಜಾಬ್ ನನ್ಗೆ ಅವರು ಈ ರೀತಿಯಾಗಿ ಮಾತಾಡಿದ್ರು. ಆವಾಗ ನಂಗೆ ತುಂಬಾನೇ ತುಂಬಾನೇ ಬ್ಯಾಡ್ ಒಪಿನಿಯನ್ ಬಂತು ನಮ್ಮ ಮೇಲೇನೆ, ಟ್ರಾನ್ಸ್ಜೆಂಡರ್ಸ್ ಮೇಲೇನೆ ತುಂಬಾನೇ ಬ್ಯಾಡ್ ಒಪಿನಿಯನ್ ಬಂತು. ಬಟ್ ಅದನ್ನೇ ನಾನು ಅಲ್ಲಿ ಎಂತ ಹೇಳೋದು, ಅದ್ರಲ್ಲೇ ಅದನ್ನೇ ಇಟ್ಕೊಂಡು ನಾನು ಕೊರಗ್ತಾ ಕುತ್ಕೊಳ್ಳಿಲ್ಲ. ಅದನ್ನ ಬಿಟ್ಟು ಆ ಮುಂದೆ ಹೋಗೋಣ, ಏನಿದ್ರು ಕೂಡ ನಾವು ಹೆಜ್ಜೆ, ಯಾಕಂತ ಹೇಳಿದ್ರೆ ನೀವೇ ನಿಮ್ಗೆನೆ ಗೊತ್ತಿರ್ಬೋದು, ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳುವಾಗ ನಮ್ಮ ನಾವು ಯಾವ್ದನ್ನ ನಾವು ಆ ಕಟ್ ಮಾಡಿ ತೆಗಿಬೇಕು ಅನ್ನುವಂಥದ್ದು ನಿಮ್ಗೇನೆ ಗೊತ್ತಿರುತ್ತೆ. ಒಂದು ಜನನಾಂಗವನ್ನ ಕಟ್ ಮಾಡಿ ತೆಗೆಯುವಂತ ಆ ನೋವು ಎಷ್ಟು ಇರುತ್ತೆ. ಸೊ ಆ ಆ ನೋವನ್ನೇ ನಾವು ಮೆಟ್ಟಿ ಬಂದವರು. ಸೊ ಈ ಇಂಥದ್ದೆಲ್ಲ ನೋವನ್ನ ಮೆಟ್ಟಿ ಮುಂದೆ ಹೋಗದಿದ್ರೆ ನಾನು ಅಲ್ಲೇ ಇರ್ಬೇಕು. ಸೊ ಎಲ್ಲರಿಗೂ ಸೊಸೈಟಿಗೆ ಟ್ರಾನ್ಸ್ಜೆಂಡರ್ಸ್ ಅಂದ್ರೆ ಇಶ್ ಇಷ್ಟಕ್ಕೆ ಅವರು ಲಿಮಿಟೆಡ್, ಇಷ್ಟಕ್ಕೆ ಏನು ಸೀಮಿತವಾಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದನ್ನ ನಾನು ಮೈಂಡ್ ಅಲ್ಲಿ ಇಟ್ಕೊಂಡು ಮತ್ತೆ ಮುಂದುವರೆದೆ. ಬೇರೆ ಸ್ಕೂಲ್ಸ್ ಅಲ್ಲಿ ಎಲ್ಲ ಅಪ್ಲೈ ಮಾಡಿದೆ.
ಸೊ ಕೆಲವೊಂದು ಸ್ಕೂಲ್ಸ್ ಅಲ್ಲಿ ನೀವು ಟ್ರಾನ್ಸ್ಜೆಂಡರಾ ಅಂತ ಹೇಳಿದ ಕೂಡಲೇ ಓಕೆ ಮೇಡಮ್ ಇನ್ಫಾರ್ಮ್ ಮಾಡ್ತೇವೆ, ವೇಕೆನ್ಸಿ ಇದ್ರೆ ಇನ್ಫಾರ್ಮ್ ಮಾಡ್ತೇವೆ ಅಂತ ಹೇಳಿದ್ರು. ಬಟ್ ನಂಗೆ ಕಾಲ್ ಬಂತು, ಈ ಸ್ಕೂಲಿಂದ ನಂಗೆ ಕಾಲ್ ಬಂತು. ಕಾಲ್ ಬಂದಾಗ ನಾನು ಇಂಟರ್ವ್ಯೂಗೆ ಅಟೆಂಡ್ ಆದೆ. ಅಟೆಂಡ್ ಆದ ಮೇಲೆ ಅವರು ಮಾತಾಡಿದ್ರು. ಸೊ ನಾನ್ ಆವಾಗ ನಾನ್ ಮತ್ತೆ ಪುನಃ ಮೆನ್ಷನ್ ಮಾಡಿದ್ದು ನಾನ್ TRANSGENDER ಅಂತ. ಸೊ ಆವಾಗ ನಮ್ಗೆ ಹೆಚ್ ಎಂ ಏನಂತ ಹೇಳಿದ್ರು ಅಂತ ಹೇಳಿದ್ರೆ, it that's okay ma'am, we are not considering a gender, but she said that ನಮ್ if you are interested in teaching then you are appointed ಅಂತ ಹೇಳಿದ್ರು. ಸೊ ನನ್ಗೆ ಅದು ತುಂಬಾ ಹ್ಯಾಪಿನೆಸ್ ಆಯ್ತು, ತುಂಬಾ ಹ್ಯಾಪಿ ಕೊಟ್ಟಿತ್ತು. ಸೊ ಅಂದ್ರೆ ನಾನೊಂದು ಜಾಬ್ ಸೆಕ್ಯೂರ್ ಮಾಡ್ಕೊಂಡೆ ಅನ್ನುವಂಥದ್ದು ಅನಿಸ್ತು. ಸೊ ಅದ್ರ ನಂತರ ನಾನು ಸ್ಕೂಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಕೂಲಿಗೆ ಬಂದಾಗ ಬರುವಾಗ ಇದ್ದ ಸಿಚುವೇ ಇದ್ದ ಮೈಂಡ್ ಸೆಟ್ ಏನು ಅಂತ ಹೇಳಿದ್ರೆ, ಹೇಗೆ ನನ್ ನನ್ನ ಜೊತೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಥವಾ ಸ್ಟೂಡೆಂಟ್ಸಿಗೆ ನನ್ನ ವಾಯ್ಸ್ ಕೇಳುವಾಗ ಯಾವ ರೀತಿ ಅನ್ಸುತ್ತೆ, ಆರ್ ಟೀಚರ್ಸ್ ಹೇಗೆ ನನ್ನ ಜೊತೆ ಮಿಂಗಲ್ ಆಗ್ತಾರೆ. ಯಾಕಂತ ಹೇಳಿದ್ರೆ ಸೊಸೈಟಿ ನೋಡುವಂಥದ್ದೇ ನಮ್ಮನ್ನ ಬೆಗ್ಗಿಂಗ್ ಅಥವಾ ಈ ತರದ ವರ್ಕ್ ಮಾಡ್ ಮಾಡ್ತಾರೆ ಇವರು ಅಂತ. ಸೊ ನಮ್ಮ ಜೊತೆ ನನ್ನ ಜೊತೆ ಒಂದು ನಾರ್ಮಲ್ ಲೇಡಿ ಅಥವಾ ಲೇಡಿ ಟೀಚರ್ ಅಥವಾ ಮೇಲ್ ಟೀಚರ್ ವರ್ಕ್ ಮಾಡಿದಾಗ ಅಥವಾ ಅವ್ರ ಜೊ ಅವ್ರ ಜೊತೆ ನಾನು ನಡ್ಕೊಂಡು ಹೋಗುವಾಗ ಇವ್ರು ಯಾಕೆ ಇವರ ಜೊತೆ ಹೋಗ್ತಾ ಇದ್ದಾರೆ ಅಥವಾ ಅವರನ್ನು ಅದೇ ರೀತಿ ಕನ್ಸಿಡರ್ ಮಾಡ್ತಾರೆ ಅನ್ನುವಂಥ ಮೆಂಟಾಲಿಟಿ ನನ್ಗೆ ಬಂತು, ಥಾಟ್ ಬಂತು. ಬಟ್ ನಾನು ಅದನ್ನ ಆ, ಎಲ್ಲಿ ನನ್ಗೇನೆ ಅದು ಆ ಥಾಟ್ ಬಿಟ್ಟು ಹೋಯ್ತು ಅಂತ ಹೇಳಿದ್ರೆ, ನನ್ ನನ್ ಜೊತೆ ಅವ್ರು ಮಿಂಗಲ್ ಆದ ವೇ, ಟೀಚರ್ಸ್ ಆಗಿರ್ಬೋದು ಆರ್ ಹೆಚ್ ಎಂ ಆಗಿರ್ಬೋದು, ಸೊ ಇವನ್ ಅವರಕ್ಕಿಂತ ಮೇಲಾಗಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಸೊ ತುಂಬಾನೇ ಒಳ್ಳೆಯ ರೀತಿಯಲ್ಲಿ ಮಿಂಗಲ್ ಆದ್ರು. ಸೊ ಅದು ನನಗೆ ತುಂಬಾ ಹ್ಯಾಪಿನೆಸ್ ಕೊಟ್ಟಿತ್ತು. ನಾನು ತುಂಬಾ ಕಷ್ಟಪಟ್ಟಿದ್ದೇನೆ, ತುಂಬಾ ಆ, ಶಾಲೆಗಳನ್ನ ಮೆಟ್ಟಿಲೇರಿ ಹತ್ತಿ ಇಳ್ದಿದ್ದೇನೆ. ಆದ್ರೆ ಆಕ್ಚುಯಲ್ ಆಗಿ ವಿದ್ಯಾಸಂಸ್ಥೆ ಅಂತ ಹೇಳಿದ್ರೆ ಆ ಸಮಾನತೆಯನ್ನ, ಯೂನಿಫಾರ್ಮಿಟಿಯನ್ನ ಬೆಳೆಸುವಂಥದ್ದು, ಅಲ್ಲಿ ಏನು ಭೇದ ಭಾವ ಇರೋದಿಲ್ಲ. ಸೊ ನಮ್ಮ ಜೆಂಡರ್ನ ಇದರಿಂದ ಕೆಲವೊಂದು ಇನ್ಸ್ಟಿಟ್ಯೂಷನ್ಗಳು, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಗಳು ಭೇದ ಭಾವ ತೋರಿಸಿದ್ರು ಕೂಡ ಈ ಇನ್ಸ್ಟಿಟ್ಯೂಷನ್ ನನ್ಗೆ ಆ ರೀತಿಯ ಒಂದು ಆ, ಏನು ಆ, ತಾರತಮ್ಯವನ್ನ ಮಾಡಿಲ್ಲ. So I am proud for that and happy for that. So ಸಮಾಜಕ್ಕೆ ಏನ್ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮಂತ ಮಕ್ಕಳು ಸಣ್ಣವರು ಯಾರು ಇದ್ದಾರೆ ಅವ್ರು ನೋಡುವಾಗ್ಲೇ ನಮ್ಗೆ ಗೊತ್ತಾಗುತ್ತೆ TRANSGENDER ಅಂತ ಅಥವಾ ಟ್ರಾನ್ಸ್ ವಿಮನ್ ಅಂತ ಹೇಳಿ ಅವರನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ತುಂಬಾನೇ ಈಸಿ. ಸೊ ಅಂತ ಮಕ್ಕಳಿದ್ರೆ ಪ್ಲೀಸ್ ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ತಿದ್ದೇನೆ, ಪೇರೆಂಟ್ಸ್ ಹತ್ರ ಕೇಳ್ತಾ ಇದ್ದೇನೆ, ದಯವಿಟ್ಟು ನೀವು ಅವರನ್ನ ಹೊರಗಡೆ ಕಳಿಸ್ಬೇಡಿ. ಅಟ್ಲೀಸ್ಟ್ ನಿಮ್ಗೆ ಅವರನ್ನ ಇಟ್ಕೊಂಡು ನೋಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರ ಎಜುಕೇಶನ್ ಮುಗಿಯುವವರೆಗೆ ಎಷ್ಟಾದ್ರೂ ಕಷ್ಟಪಟ್ಟು ಅವರ ಹಾಸ್ಟೆಲ್ಸ್ ಅಲ್ಲಿ ಎಲ್ಲಿಯಾದ್ರೂ ಇಟ್ಟು ಅವರನ್ನ ಎಜುಕೇಶನ್ ಅವರಿಗೆ ಎಜುಕೇಶನ್ ಅನ್ನ ಕೊಡಿ. ಯಾಕಂತ ಹೇಳಿದ್ರೆ ಎಜುಕೇಶನ್ ಅನ್ನ ಬಿಟ್ಟು ಅವ್ರ ಅರ್ಧದಲ್ಲೇ ಎಜುಕೇಶನ್ ಅನ್ನ ಮುಗಿಸಿ ಬಂದಾಗ ಅವರಿಗೆ ಆಚೆ ವರ್ಕ್ ಮಾಡ್ಲಿಕ್ಕೂ ಅಲ್ಲ, ಅಥವಾ ಈ ಈ ಒಂದು ಏನು ಆ, ಬೆಗ್ಗಿಂಗ್ ಅದನ್ನೇ ಅವರು ಚೂಸ್ ಮಾಡ್ಬೇಕಾಗುತ್ತೆ. ಯಾಕೋಸ್ಕರ ಚೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ದೇವರು ನಮ್ಗೆ ಹೊಟ್ಟೆಯನ್ನ ಕೊಟ್ಟಿದ್ದಾನೆ. ಸೊ ಅದಕ್ಕೋಸ್ಕರ ಅವ್ರು ಆ ವರ್ಕ್ ಅನ್ನ ಮಾಡ್ಲೇಬೇಕಾಗುತ್ತೆ. ಆ ವರ್ಕ್ ಅನ್ನ ಮಾಡ್ತಾರೆ. ಆದ್ರೆ ಆ ವರ್ಕ್ ಅನ್ನ ಮಾಡಿದ್ರು ಕೂಡ ಮನೆಯವರನ್ನ ಯಾವುದೇ ಒಂದು MANGALAMUKHI ಮರ್ತಿರೋದಿಲ್ಲ. ಸೊ ಅದನ್ನ ನೀವು ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಟುಕೊಂಡು ಯಾವ ಯಾವ ಮಗುವನ್ನು ಕೂಡ, ನಮ್ಮ ತರ ಹುಟ್ಟಿದಂತ ಯಾವ ಮಗುವನ್ನು ಕೂಡ ಹೊರಗಡೆ ಕಳಿಸದೆ ಅದಕ್ಕೆ ಎಜುಕೇಶನ್ ಅನ್ನ ಕೊಟ್ಟು ಒಂದೇ ರೀತಿಯಾಗಿ ಸಮಾನತೆಯನ್ನ ನೋಡಿ. ಸೊ ಆವಾಗ ಎಲ್ಲರೂ ನನ್ನ ರೀತಿಯ ನನ್ನ ರೀತಿ ನನ್ನಕ್ಕಿಂತ ದೊಡ್ಡ ಅಚೀವ್ಮೆಂಟ್ ಕೂಡ ಮಾಡ್ಬೋದು ಅಂತ. ಇನ್ನೊಂದು, ಗವರ್ಮೆಂಟ್ ಅಲ್ಲಿ ನಾನೊಂದು ರಿಕ್ವೆಸ್ಟ್ ಇಡ್ತಾ ಇದ್ದೇನೆ. ನಾನು MANGALAMUKHI CRISCHIKA, ಸೊ ನಾನು ಎಂ ಕಾಮ್ ಬಿ ಎಡ್ ಮಾಡಿದ್ದೇನೆ. ಅದೇ ರೀತಿ ನನ್ನ ನನ್ನ ಫ್ರೆಂಡ್ಸ್ ಯಾರಿದ್ದಾರೆ ಅಥವಾ ನನ್ನ ಆ, ನಮ್ಮ ಮಂಗಳಮುಖಿಯ ಗ್ರೂಪ್ಸ್ ಏನಿದೆ ಅದರಲ್ಲಿ ಕೂಡ ತುಂಬಾ ಜನ ಎಂ ಎ ಬಿ ಎಡ್ ಮಾಡಿದವಳಿದ್ದಾಳೆ, ಎಂ ಎಸ್ ಡಬ್ಲ್ಯೂ ಮಾಡಿದವರಿದ್ದಾರೆ, ಎಂ ಬಿ ಎ ಮಾಡಿದವರಿದ್ದಾರೆ, B B M B com, ತುಂಬಾ ತುಂಬಾ ಗ್ರಾಜುಯೇಟ್ಸ್ ಇದ್ದಾರೆ. ಸೊ ಅವರನ್ನ ಚೂಸ್ ಮಾಡಿ ಅವರಿಗೆ ಜಾಬ್ಸ್ ಅನ್ನ ಕೊಡ್ಬೇಕು ಅಂತ ಹೇಳಿ ಗವರ್ಮೆಂಟ್, ಯಾಕಂತ ಹೇಳಿದ್ರೆ ಗವರ್ಮೆಂಟ್ ನಮ್ಮನ್ನ ಕನ್ಸಿಡರ್ ಮಾಡಿದ್ರೆ ಮಾತ್ರ ಆವಾಗ ಸೊಸೈಟಿಗೆ ಗೊತ್ತಾಗೋದು. ಸೊಸೈಟಿ ನಮ್ಗೆ ಬೇರೆ ಬೇರೆ ಸೆಕ್ಟರ್ಸ್ ಅಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಇದ್ದಾರೆ. ಸೊ ಅವರನ್ನ ಗುರುತಿಸ್ಬೇಕು. ಅಂಡ್ ಈ ತರ ನಂತರ ಅಚೀವ್ ಮಾಡಿದಂತ ಮಂಗಳಮುಖಿಯರು ತುಂಬಾ ಜನ ಇದ್ದಾರೆ. ಅವರನ್ನು ಗವರ್ಮೆಂಟ್ ಗುರುತಿಸಿ ಅವರಿಗೊಂದು ಏನು ಗೌರವಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. Thank you.